ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಏನು ವಿಷಯ ಮಾತಾಡ್ತೀನಿ ಅಂದ್ಕೊಂಡಿದ್ದೀರಾ? ಮೊನ್ನೆ ರಥಸಪ್ತಮಿ ಆಯಿತು, ಭಾಳ ಇಂಟ್ರೆಸ್ಟಿಂಗ್. ಹೌದು ರೀ, ಮೊನ್ನೆ ರಥಸಪ್ತಮಿ ಆಯಿತು. ಈ ರಥಸಪ್ತಮಿ ದಿನ ಮನೆಯಲ್ಲಿ ಎಲ್ಲ ಹೆಣ್ಣುಮಕ್ಕಳು ಮನೆ ಒಳಗಡೆ ದೇವ್ರ ಮುಂದೆ ರಥದ ಒಂದು ಚುಕ್ಕೆಗಳಿಟ್ಟು ರಂಗೋಲಿಯನ್ನು ಹಾಕಿದ್ರು. ಮತ್ತು ಮನೆಯ ಮುಂಭಾಗದಲ್ಲಿ ಕೂಡ ತುಳಸಿ ಕಟ್ಟೆ ಮುಂದೆ ಎಂಟ್ರೆನ್ಸ್ನಲ್ಲೆಲ್ಲ ಕೂಡ ರಥಸಪ್ತಮಿಯ ದಿನ ಒಂದು ರಥದ ಒಂದು ಆ ಚಿತ್ರಣವನ್ನು ಬರೆದು, ಅನಂತರದಲ್ಲಿ ಅವತ್ತಿನ ದಿನ ಬೆಳಗ್ಗೆ ಇವೊಂದು ನಾನು ಕೂಡ ಹುಡ್ಕೊಂಡು ಹೋಗಿ ಎಕ್ಕೆಯ ಎಲೆಯನ್ನು ತೆಗೆದುಕೊಂಡು ಬಂದು ಅದನ್ನು ಆ ಭುಜದ ಮೇಲೋ ಅಥವಾ ತಲೆಯ ಮೇಲೋ ಇಟ್ಕೊಂಡು ಅದಕ್ಕೆ ಒಂದಷ್ಟು ಮಂತ್ರಾಕ್ಷತೆಯನ್ನು ಇಟ್ಟು ತಲೆ ಮೇಲೆ ಹಾಕ್ಕೊಂಡು ದೇಹವನ್ನು ಶುದ್ಧಿಯನ್ನು ಮಾಡ್ಕೊಳ್ತಕ್ಕಂಥ ವಿಪರ್ಯಾಸ ಅನ್ನಿಸ್ತು. ಆ ಎಲೆಯನ್ನು ನಾನು ತೊಗೊಂಬರೋದಕ್ಕೆ ನನ್ನ ಹೆಂಡತಿ ಫೋನ್ ಮಾಡಿ ಹೇಳದ್ಲು, ನಾನು ಅದೆಲ್ಲ ಹುಡುಕಾಡಿದೆ. ಬಟ್ ವಿಶೇಷ ಏನಂತಂದರೆ ದೇವಸ್ಥಾನದ ಮುಂದೆ ಪಾಪ ಹೂ ಮಾರೋರು ಅದನ್ನು ಇಟ್ಕೊಂಡಿದ್ರು. ಅದು ಪೂರ್ತಿ ಖಾಲಿ ಬೇರೆ ಆಗ್ಬಿಟ್ಟಿತ್ತು ಅವತ್ತಿನ ದಿನ. ಅವರು ಅದನ್ನು ವ್ಯಾಪಾರ ಮಾಡಿ ಆ ಒಂದು ಎಕ್ಕೆಯ ಎಲೆಯನ್ನು ವಿಶೇಷವಾಗಿ ಅದನ್ನು ಮಾರ್ತಕ್ಕಂಥದ್ದು, ಅದನ್ನು ಹುಡ್ಕೊಂಡೋಗಿ ನಾವು ತೆಗೆದುಕೊಂಬಂದು ಸ್ನಾನ ಮಾಡ್ತಕ್ಕಂಥದ್ದು ಏನಿದೆ ಇದರಲ್ಲಿ? ಫಸ್ಟು ಥಾಟ್ ಅಂದರೆ ಯೂಶ್ವಲಿ ನಾವು ಅದನ್ನು ಆಲೋಚನೆ ಮಾಡಿದಾಗ ಹಂಗೆ ಅನಿಸುತ್ತೆ, ಏನಪ್ಪ ಇದೆಲ್ಲ. ನನ್ನ ಹೆಂಡ್ತಿ ಫೋನ್ ಮಾಡಿದಾಗ ನಾನೆಲ್ಲೋ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೆ, ಅದು ಕುಡ್ಕೊಂಡು ಒಂದು 5-6 ಕಿಲೋಮೀಟ್ರ್ ಅದು ತಂದು ಮಾಡಬೇಕಾ, ಮಗುಗೂ ಅದನ್ನಿಟ್ಟು ಮಾಡಿಸಿದ್ದು. ಈ ವಿಷಯವನ್ನು ನೆನಪಿಸ್ಕೊಂಡಾಗ ನಾನು ನನ್ನ ಜೀವನದಲ್ಲಿ ನಡೆದಂಥ ಒಂದು ಸ್ಮಾಲ್ ಒಂದು ಇನ್ಸಿಡೆಂಟನ್ನು ನಾನು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ. ನಾನು ತುಂಬ ಚಿಕ್ಕ ಹುಡುಗ ಇದ್ದೆ, ನಾನು ಸ್ಕೂಲ್ಗೆ ಹೋಗ್ತಿದ್ದೆ, around 4th standard or 5th standard ಇರ್ಬೋದು, 5ನೇ ಕ್ಲಾಸ್, 4ನೇ ಕ್ಲಾಸ್, 5ನೇ ಕ್ಲಾಸ್ ಓದಬೇಕಾದ್ರೆ ಏನೋ ಒಂದು ತಿಳಿಯದೇ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ನಾನು ಫೇಸ್ ಮಾಡಿದೆ ಆ್ಯಕ್ಚುಲಾಗಿ. ಅದು ನಾನು ಹೇಳ್ಕೊಳ್ಳೋದಕ್ಕೂ ಬರಲ್ಲ, ಯಾಕೆಂದರೆ ನಾನು ಚಿಕ್ಕ ಹುಡುಗ. ಬಟ್ ಆ ಒಂದು ಸಮಸ್ಯೆ ಅದು ಬ್ರೀತಿಂಗಿಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆ ಅಂತ ನಾನು ಅಂದ್ಕೊಳ್ತೇನೆ. Because ನನಗೆ ಅಷ್ಟೇ ಗೊತ್ತಿತ್ತು, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಈಗಲೂ ಆಗ್ತಿಲ್ಲ. Because ಏನೋ ಒಂದು ವಾಕರಿಕೆ ಬರೋ ರೀತಿ, ಆ ಒಂದು ಸ್ಮೆಲ್ ಏನೋ ನನಗೆ ಆಗ್ತಿರಲಿಲ್ಲ, ಆ ಥರದ್ದೊಂದು ಸಮಸ್ಯೆ ನಾನು ಫೇಸ್ ಮಾಡ್ತಿದ್ದೆ. ನಮ್ಮ ಅಜ್ಜಿ ಆಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಲಿಲ್ಲ. ಒನ್ ಡೇ ನೋಡಿದ್ಲು, ಒಂದಿನ ನೋಡಿದ್ಲು, ಅದೆರಡು ದಿನ ಅದು ಕಮ್ಮಿಗೆ ಬರ್ತಿರಲಿಲ್ಲ. ಸೀದಾ ಹೋಗ್ಬಿಟ್ಟು, ಅಂದರೆ ಶಾಲೆಗೆ ಕರ್ಕೊಂಡು ಹೋಗಬೇಕಾದ್ರೆ ನನ್ನನ್ನು ಸೀದಾ ಒಂದು ಆ ಎಕ್ಕೆಯ ಗಿಡದ ಹತ್ರ ಕರ್ಕೊಂಡು ಹೋದ್ರು. ಅದು ಎಸ್ಪೆಷಲಿ ಎಕ್ಕೆ ಗಿಡದಲ್ಲಿ ನಾನು ಕಂಡಂಗೆ ಎರಡು ರೀತಿ ಎಕ್ಕೆ ಗಿಡ ಬರ್ತದೆ. ಒಂದು ಬಂದು ಕೆಂಪು ಮಿಶ್ರಿತ ಬಿಳಿ ಹೂ ಬಿಡ್ತಕ್ಕಂಥ ಎಕ್ಕೆ ಗಿಡ, ಎರಡನೇದು ಬಂದು ಬರೀ ಒಂದು ವೈಟ್ ಕಲರಲ್ಲಿ ಬರ್ತದೆ ತುಂಬ.
ಗ್ಲಾಸಿ ಟೈಪ್ ಒಂದು, ನಾವು ಹೆಂಗೆ ಮೊಸಾಯಿಕ್ ಇದೆಲ್ಲ ಬರ್ತದಲ್ಲ, ಒಂದು ಸ್ಟೋನ್ ವೈಟ್ ಕಲರ್, ಆ ಕಲರಲ್ಲಿ ಹೂವು ಬಿಡ್ತದೆ ಅದು. ನಮ್ಮ ಅಜ್ಜಿ ಏನು ಮಾಡೋದು ಅಂದರೆ ಸೀದಾ ಆ ಗಿಡದ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಆ ಹೂವನ್ನು ತೆಗೆದುಕೊಂಡು ನನ್ನ ಮೂಗು ಹತ್ರ ಅದನ್ನು ಒಡೆಯೋದಕ್ಕೆ ಸ್ಟಾರ್ಟ್ ಮಾಡೋದು. ಅದನ್ನು ಅಂದರೆ ಅದು ಜಸ್ಟ್ ಅದನ್ನು ಮುಂದೆ ಮೂಗು ಹತ್ರ ಇಟ್ಬಿಟ್ಟು ಪಟ್ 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 ಅಂತ ಒಂದು ಮೂರು ಹೂವನ್ನು ತೆಗೆದುಕೊಂಡು ಪಟ್ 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 ಅನ್ಸೋದು. ಅದು ಮೌಢ್ಯನೋ ಅದ್ರ ಹಿಂದೆ ಏನು ವೈಜ್ಞಾನಿಕ ವಿಧಾನ ಇದೆಯೋ ಗೊತ್ತಿಲ್ಲ. ಬಟ್ ಆಫ್ಟರ್ that ಅದು ಕೇಮ್ ಡೌನ್, ಅದು ಕಡಿಮೆ ಆಯಿತು ನನಗೆ. ಅಂದರೆ ಯಾಕೆ ಈ ವಿಚಾರ ಹೇಳಿದೆ ಅಂದರೆ, ಇದು ನನ್ನ ಪರ್ಸ್ನಲ್ಲಾಗಿ ನನ್ನ ಜೀವನದಲ್ಲಿ ನಡೆದಂಥ ವಿಚಾರ. ಅದಾದಮೇಲೆ ಅದನ್ನು ದೃಷ್ಟಿ ರೀತಿನಲ್ಲಿ ಹಿಂಗೆ ನಿವಾಳಿಸ್ಬಿಟ್ಟು ಅದನ್ನು ಹಿಂದೆ ಬಿಸಾಕುವಂಥದ್ದು, ಇದೆಲ್ಲ ಹಿಂದಿನ ಕಾಲದವರು ಒಂದು ಆಚರಣೆಯಲ್ಲಿ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂದರೆ, ಈ ರಥಸಪ್ತಮಿ ದಿನ ಆ ಎಲೆಯನ್ನು ತೆಗೆದುಕೊಂಡು ಬಂದು ಸ್ನಾನ ಮಾಡೋದಕ್ಕೂ ಅದಕ್ಕೂ ಏನು ಸಂಬಂಧ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಅದರಲ್ಲಿ ಒಂದು ಯಾವುದೋ ಒಂದು ರೀತಿಯಾದಂತಹ ಒಂದು ಸೈಂಟಿಫಿಕ್ ಆಗಿ ಅದನ್ನು ಒಂದು ಮೆಡಿಸಿನಲ್ ವ್ಯಾಲ್ಯೂ ಇದೆ. ಮತ್ತು ನೋಡಿ, ಅದರಲ್ಲಿ ಬರ್ತಕ್ಕಂಥ ಹಾಲು ವಿಷ, ಅದು ಅದನ್ನು ಕಣ್ಣಿಗೆ ಬೀಳಬಾರ್ದು ಅಂತ ಎಚ್ಚರಿಸ್ತಾರೆ. ಆ ಒಂದು ಎಕ್ಕೆಯ ಅದರ ಎಕ್ಕೆಯ ಹೂವಿನಲ್ಲೇ ಅಥವಾ ಬಿಡಿಸಿದಾಗ ತುಂಬ ಜಾಗರೂಕರಾಗಿರ್ಬೇಕು. ಅದೇನಾಗುತ್ತೆ, ಹಿಂಗೆ ಮುರಿದಾಗ ಅದು ಎಗರ್ತಕ್ಕಂಥ ಚಾನ್ಸಸ್ ತುಂಬ ಇರ್ತದೆ, ದೇಹದ ಮೇಲೆ ಬೀಳ್ತಕ್ಕಂಥದ್ದು. ಬಟ್ ಆದರೆ ಆ ಒಂದು ಸ್ಮೆಲ್ಲನ್ನು ಯಾತಕ್ಕೆ ತೋರಿಸಿದ್ರು ಅದು ಇವತ್ತಿಗೂ ನನಗೆ ಅದಕ್ಕೆ ಉತ್ತರ ಸಿಗದೇ ಇರೋವಂಥ ವಿಚಾರ. ಬಟ್ ಅದನ್ನು ಮಾಡಿದ ಮೇಲೆ ಆ ಒಂದು ಸಮಸ್ಯೆ ಕಡಿಮೆ ಆಗಿದ್ದಂತೂ ಸತ್ಯ. ಆವತ್ತಿನ ಕಾಲದಲ್ಲಿ ನಾವು ಯಾವ ಒಂದು ಔಷಧಿ ಮೆಡಿಸಿನ್ಸು ತೊಗೊಳ್ತಾ ಇದ್ವಿ. ಕೆಲವೊಂದು ಸಲ ಒಂದು ಸೊಳ್ಳೆಯಿಂದ ಬಂದಂಥ ಒಂದು ಸಮಸ್ಯೆಗೆ ನಾವು ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಂಡಿದ್ದು ಉಂಟು. ಬಟ್ ಅದನ್ನು ನಾವು ವಿಚಾರವಾಗಿ ಅದನ್ನು ಇಲ್ಲಿ ಯಾತಕ್ಕೋಸ್ಕರ ಇಟ್ಟರು ಅನ್ನೋದಕ್ಕೆ ನಾನು ಹೇಳ್ಕೊಂಡು ಹೋಗ್ತಾ ಇದ್ದೇನೆ, ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಹೋಗ್ತಾ ಇದ್ದೇನೆ. ಈ ಎಕ್ಕೆಯ ಒಂದು ಗಿಡವನ್ನು ಸೂರ್ಯನ ಪ್ರತೀಕವಾಗಿ ನಾವು ಹೋಮಗಳಲ್ಲಿ ಬಳಸ್ತೇವೆ. ಈ ಸೂರ್ಯನಿಗೆ ಹೋಮವನ್ನು ಮಾಡಬೇಕು ಅಂದಾಗ ಎಕ್ಕೆಯ ಒಂದು ಆ ಒಂದು ಸಮಿತ್ತನ್ನು ನಾವೇನು ಮಾಡ್ತೀವಿ ಅಂದರೆ ಹೋಮಕ್ಕೆ ಕೊಡ್ತೇವೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ನವಗ್ರಹ ಹೋಮ ಮಾಡಬೇಕು ಅಂದಾಗ. ಅರೆ, ನಾನೇನು ಪಂಚಶಲ್ಯ ಇಲ್ಲ ಇದನ್ನೆಲ್ಲ ಹೇಳ್ತಿದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ. ಕಾಯಕವೇ ಕೈಲಾಸ ಅಂತ ಹೇಳಿದಾರಲ್ವ, ಆ ಮಾತನ್ನು ನಂಬ್ಕೊಂಡಿರೋನು. ಬಟ್ ಈ ವಿಚಾರಗಳೆಲ್ಲ ಕೂಡ ತಿಳ್ಕೊಳ್ಳೋರಿಗೆ ಅದ್ಯಾರು ಗಮನಿಸಲ್ಲ. ಬಟ್ ಏನಿರ್ಬೋದು ಇದ್ರ ಹಿಂದೆ ಅಂತಕ್ಕಂಥ ತಿಳಿಯೋ ಪ್ರಯತ್ನ ಮಾಡೋರಿಗೆ ಇದೊಂದು ಒಂದು ಹಿಂಟ್ ಥರನೋ ಅದರಿಂದ ಒಂದು ಅನುಕೂಲ ಆಗ್ತಕ್ಕಂಥದ್ದು. ನಾವು ನವಗ್ರಹಗಳ ಹೋಮ ಮಾಡಬೇಕಾದ್ರೆ ಎಕ್ಕೆಯನ್ನು ಬಳಸ್ತೇವೆ ನಾವು ಯೂಶ್ವಲಾಗಿ. ಈಗ ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದರೂ ಕೂಡ ಅದಕ್ಕೆ ವೈಜ್ಞಾನಿಕವಾಗಿ ಒಂದು ಇಂಗ್ಲೀಷ್ನಲ್ಲಿ ಹೆಸರನ್ನು ಕೊಟ್ಟಿದ್ದಾರೆ. ಅದು ನಾನು ಅದರ ಬಗ್ಗೆ ನಾನು ಯಾಕೆಂದರೆ ನಾನು ಕನ್ನಡ ಆದಷ್ಟು ಪ್ರಿಫರ್ ಮಾಡ್ತಿದ್ದೀನಿ. ನಾನು ಹೇಳೋಣ ಅಂತ ಅಂದ್ಕೊಂಡೆ, ಬಟ್ this is enough ಅನಿಸುತ್ತೆ ನನಗೆ. ಆ ನಂತರದಲ್ಲಿ ಅದನ್ನು ಕೆಲವೊಂದು ದೇವಸ್ಥಾನಗಳಲ್ಲಿ, ಗಣಪತಿ ಇರತಕ್ಕಂಥ ದೇವಸ್ಥಾನಗಳಲ್ಲಿ ಆ ಎಕ್ಕೆಯಲ್ಲಿ ಗಣಪತಿಯ ಚಿತ್ರಣವನ್ನು ಮಾಡಿ ಅದನ್ನು ಮನೆಗಳಲ್ಲಿ ಇಟ್ಕೊಳ್ತಕ್ಕಂಥ ಸಂಪ್ರದಾಯ ಇದೆ. ಅದು ಜ್ಯೋತಿಷ್ಯ ವಿಧಾನದಲ್ಲಿ ಅದೊಂದು ಕಡೆ ಬರ್ತದೆ, ಎಕ್ಕೆಯ ಒಂದು ಗಣಪತಿಯನ್ನು ಮನೆಯಲ್ಲಿ ತಂದಿಟ್ಕೊಳ್ಳಿ ಅಂತ ಹೇಳಿ. ಇದೆಲ್ಲ ಕೂಡ ನಮ್ಮವರು ಯಾವುದೋ ಒಂದು ವಿಚಾರ ಇಲ್ಲದೆ ಯಾವುದನ್ನು ಹೇಳೋದಕ್ಕೆ ಹೋಗಿರಲ್ಲ. ನಮ್ಮ ಹಿರಿಯರಾಗಿರಬಹುದು, ಹಿರಿಯರೇ ತಾನೇ ಈಗ ಯಾವುದೇ ಒಂದು ಪುಸ್ತಕದಲ್ಲಿ ಏನಾದರೂ ಒಂದು ಬರ್ದಿದ್ದಾರೆ ಅಂದರೆ they wrote something means ಅದು ಬರ್ತದೆ ಅಂತಂದರೆ ಅವರು ಅದ್ರ ಬಗ್ಗೆ ತಿಳ್ಕೊಂಡು ಅವ್ರಿಗೆ ಯಾರೋ ಮಾಡಿರ್ತಾರೆ, ಅದನ್ನು ನೋಡಿ ಮಾಡಿರ್ತಾರೆ ಬಿಟ್ಟರೆ they won't try anything new.
ಅಂತಹ ಒಂದು ಅದ್ಭುತವಾದ ಒಂದು ವ್ಯಾಲ್ಯೂ ಇರ್ತಕ್ಕಂಥದ್ದು ಎಕ್ಕೆಯ ಒಂದು ಗಿಡ. ಬಟ್ ಅದರಲ್ಲಿ ನೋಡಿ, ಅದರಲ್ಲಿ ಬರ್ತಕ್ಕಂಥ ಹಾಲು, ಅದರ ಎಲೆಯನ್ನು ನಾವು ಬಳಸಲ್ಲ. ಬಟ್ ಆ ಒಂದು ಯಾವುದೋ ಒಂದು ಆ ಸ್ಮೆಲ್ ನನಗೆ ಯಾಕೆ ತೋರಿಸಿದ್ರು ಗೊತ್ತಿಲ್ಲ, ತಂದು ಅದನ್ನು ಬುಡ್ಡೆಯಲ್ಲಿ ಹೊಡೆದು ಆ ವಾಸನೆಯನ್ನು ಕೊಟ್ಟರು ನನಗೆ ಆ ಟೈಮಲ್ಲಿ ನಮ್ಮ ಅಜ್ಜಿ. ಸೊ ಈ ರೀತಿಯಾಗಿ ಬಹಳಷ್ಟು ನೈಸರ್ಗಿಕ ಒಂದು ಪ್ರಕೃತಿಯಲ್ಲಿ ಹಲವಾರು ನಿಗೂಢ ರಹಸ್ಯಗಳು ಪ್ರಕೃತಿ ತುಂಬ ತುಂಬಿಕೊಂಡಿರ್ತದೆ. ಅದನ್ನು ವಿವರಣೆ ಮಾಡೋದನ್ನು ಮತ್ತು ಅದನ್ನು ಬಳಸಿರೋರಿಗೆ ಗೊತ್ತಿರ್ತದೆ ಭಾಳಷ್ಟು ವಿಚಾರಗಳು. ಸೊ ಈ ರಥಸಪ್ತಮಿಗೂ ಎಕ್ಕೆ ಗಿಡಕ್ಕೂ ಅದರಲ್ಲಿ ಬಂದಂಥ ಸೂರ್ಯ, ಗಣಪತಿಗೆ ಅದನ್ನು ವಿಶೇಷವಾಗಿ ಆ ಗಣಪತಿಯ ಎಕ್ಕೆಯಲ್ಲಿ ಗಣಪತಿಯ ಚಿತ್ರವನ್ನು ಬಿಡಿಸಿ ಇಟ್ಕೊಳ್ತಕ್ಕಂಥದ್ದೆಲ್ಲ they will give some, what is called, ಏನೋ ಒಂದು ಎನರ್ಜೆಟಿಕ್ ಆಗಿ ಅದು ಯೂಸ್ ಆಗ್ತದೆ. ಬಟ್ ಅದಕ್ಕೂ ಲಿಮಿಟೇಷನ್ಸ್ ಇರ್ತದೆ, but we have to use in a proper way. ಎಲ್ಲವನ್ನೂ ಕೂಡ ಇಂಥದ್ದಕ್ಕೆ ಅಂತ ಬಳಸ್ತಕ್ಕಂಥ ವಿಧಿವಿಧಾನಗಳಿರ್ತದೆ. ಈ ಒಂದು ರಥಸಪ್ತಮಿ ಬಗ್ಗೆ ನನಗೆ ಅನಿಸ್ತು, ಇದು ಯಾಕೋ ಒಂದು ವಿಚಾರ ಮತ್ತೆಲ್ಲೋ ಮರ್ತೋಗ್ಬಿಡ್ತೀನೋ ಏನೋ ಅನ್ನೋ ಒಂದು ಆ ವಿಚಾರಧಾರೆಯಲ್ಲಿ ಇರಲಿ, ಇದು ಸಮಥಿಂಗ್ it is useful ಅನ್ನೋ ಭಾವನೆಯಲ್ಲಿ ವಿಡಿಯೋ ಮಾಡಿದ್ದೇನೆ. ಇದು ಯಾರಿಗಾದರೂ ಅನುಕೂಲ ಆದರೆ it's good. ಯಾರಾದರೂ ಗೊತ್ತಿರೋರು ಇದ್ರ ಬಗ್ಗೆ, ಹೌದು ಈ ಥರದ್ದು ನಾವು ನೋಡಿದ್ದೀವಿ ಅಂತ ಹಲವಾರು ವಿಚಾರಗಳು ತಿಳಿದಿರೋರು ಇರ್ತಾರೆ. ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ, ಯಾಕೆಂದರೆ ಹಳ್ಳಿ ಕಡೆ ಇರ್ತಕ್ಕಂಥವ್ರು, ಅವರು ಯಾರಾದರೂ ಇದ್ರ ಬಗ್ಗೆ ಅದರ ಅನುಭವವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಕಾಮೆಂಟ್ ಸೆಕ್ಷನಲ್ಲಿ ಇದ್ರ ಬೆನಿಫಿಟ್ಸ್ ಈ ಥರ ಎಲ್ಲ ಇದೆ ಅನ್ನೋದನ್ನು ತಿಳಿಸಿದ್ರೆ, ಸಿ, ಎಲ್ಲವೂ ಮಾಡಬೇಕು ಅನ್ನೋದಲ್ಲ ವಿಚಾರ, ಮೇ ಬಿ ಆದರೆ, ಬಟ್ ಅದು ಪ್ರಾಪರ್ ವೇನಲ್ಲಿ ಯಾವುದನ್ನು ಬಳಸಿದ್ರು ಒಂದು ಪ್ರಾಪರ್ ವೇನಲ್ಲಿ ಬಳಸ್ತಕ್ಕಂಥದ್ದು ಇರ್ತದೆ. So that is there anyone know more than this, it's very helpful. ತಿಳ್ಕೊಳ್ತಕ್ಕಂಥವ್ರಿಗೆ ಅದರಿಂದ ಯೂಸ್ಫುಲ್ ಆಗ್ತದೆ ಅನ್ನೋದು ನನ್ನ ಭಾವನೆ. Thanks for all. ಮತ್ತೆ ಬರ್ತೀನಿ ಬೇರೆ ಬೇರೆ ವಿಚಾರಗಳ ಜೊತೆಗೆ. I will spend the time with you. ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಂಡು, ಹೊಸ ಹೊಸ ವಿಚಾರಗಳನ್ನು ಇನ್ನೂ ಅದಕ್ಕೆ, ಸಿ, ಆ್ಯಡಪ್ ಮಾಡತಕ್ಕಂಥದ್ದು. ಈಗಿಷ್ಟು ತಿಳಿದಿದೆ ಅನ್ನೋ ವಿಚಾರ ಇಲ್ಲಿಗಿಲ್ಲ, ಅದಕ್ಕೆ ಇನ್ನೊಂದಷ್ಟು ವಿಚಾರವನ್ನು ಸೇರಿಸಿದಾಗ ಏನಾಗ್ತದೆ, ಉತ್ತಮ ಫಲಿತಾಂಶ ಬರ್ತದೆ. We will get some result. So kindly thank you for watching this. Love you all. Bye bye.